ಶಾಲೆಯಲ್ಲಿ ಶಿಕ್ಷಕನ romance, ಶಾಲೆಯ ಸ್ಟಾಫ್ ರೂಮ್ನಲ್ಲೇ ವಿದ್ಯಾರ್ಥಿನಿಯ ಜೊತೆ romance, ನಾಚಿಕೆಗೇಡಿನ ಕೃತ್ಯ ಮಾಡಿದ ಶಿಕ್ಷಕ. ಶೋನಿ ಕಪೂರ್ ಎಂಬ ವ್ಯಕ್ತಿಯಿಂದ ವಿಡಿಯೋ ಹಂಚಿಕೆ. ಸಾರ್ವಜನಿಕರಿಂದ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕ ಟೀಕೆ. ಶಿಕ್ಷಕರು ಎಂದರೆ ದೇವರಿಗೆ ಸಮಾನ. ಅವರೇ ಶಾಲೆಯ ಸ್ಟಾಫ್ ರೂಮಿಗೆ ಯುವತಿಯನ್ನ ಬರಲು ಹೇಳಿ ಆಕೆಯನ್ನ ಸ್ಟಾಫ್ ರೂಮ್ನಲ್ಲಿ romance ಮಾಡುವ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ವಿಡಿಯೋ ವೀಕ್ಷಿಸಿದ ನೆಟ್ಟಿಗರು ಶಿಕ್ಷಕನಿಗೆ ಛೀಮಾರಿ ಹಾಕುತ್ತಿದ್ದು ಆತನನ್ನ ಬಂಧಿಸಲು ಆಗ್ರಹ ಮಾಡುತ್ತಿದ್ದಾರೆ. ಈ ವಿಡಿಯೋವನ್ನ ಶೋನಿ ಕಪೂರ್ ಎಂಬ ವ್ಯಕ್ತಿ ಆತನ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಈ ಘಟನೆ ಎಲ್ಲಿ ನಡೆದಿದೆ, ಯಾವಾಗ ನಡೆದಿದೆ ಎಂಬ ಮಾಹಿತಿ ನೀಡಿಲ್ಲ. ನೆಟ್ಟಿಗರು ಮಾಹಿತಿಯನ್ನ ತಿಳಿಸುವಂತೆ ಕೇಳುತ್ತಿದ್ದು, ಈತನನ್ನ ಕೆಲಸದಿಂದ ವಜಾಗೊಳಿಸಲು ಹಾಗೂ ಪೊಲೀಸ್ ಇಲಾಖೆ ಬಂಧಿಸುವಂತೆ ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ.